hassan ದಲ್ಲಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಭರ್ಜರಿಯಾಗಿ ಪ್ರಚಾರವನ್ನ ಮಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಪರವಾಗಿ ವಿಜಯೇಂದ್ರ ಕೂಡ ಪ್ರಚಾರ ಮಾಡಿದ್ದಾರೆ. ಹೊಳೆ ನರಸೀಪುರದಲ್ಲಿ ಮತಯಾಚನೆ ಮಾಡಿದ್ದಾರೆ. ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮ. ಈ ಒಂದು ಸಮಾವೇಶದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ by vijayendra ಕೂಡ ಪಾಲ್ಗೊಂಡಿದ್ದಾರೆ. ಸಮಾವೇಶದಲ್ಲಿ by vijayendra ಅವರು ಪಾಲ್ಗೊಂಡು ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ ಮತಯಾಚನೆ ಮಾಡಿದ್ದಾರೆ. ಎಚ್ ಡಿ ರೇವಣ್ಣ, ಪ್ರಜ್ವಲ್ ರೇವಣ್ಣ, ಶಾಸಕ ಎ ಮಂಜು ಕೂಡ ಈ ಸಮಾವೇಶದಲ್ಲಿ ಭಾಗಿಯಾಗಿದ್ದಾರೆ. ಚುನಾವಣೆ ಏನಿದೆ ಪ್ರಜ್ವಲ್ ರೇವಣ್ಣನದ್ದು ಅಲ್ಲ, ಇದು ದೇಶದ ಚುನಾವಣೆ. ಹೀಗಾಗಿ ಹೊಳೆ ನರಸೀಪುರದಲ್ಲಿ ನಮ್ಮ ಕಾರ್ಯಕರ್ತರು ಗಟ್ಟಿಯಾಗಿದ್ದಾರೆ. ಸಮಾವೇಶದಲ್ಲಿ ಮೈತ್ರಿ ಅಭ್ಯರ್ಥಿ ಪ್ರಜ್ವಲ್ ರೇವಣ್ಣ ಈ ರೀತಿಯಾಗಿ ಮಾತನಾಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರ ಪರವಾಗಿ, ಅದರಲ್ಲೂ ಕೂಡ by vijayendra ಅವರ ನೇತೃತ್ವದಲ್ಲಿ ಈ ಒಂದು ಸಮಾವೇಶ ನಡೀತಾ ಇದೆ.
ಸುರಸಂಸೇವಿತೆ ಪರಮ ಪುನೀತೆ ವಾರಿಜಾಸನ ಹೃದಯ ವಿಹಾರಿಣಿ ಶೃಂಗೇರಿ ಪುರವಾಸಿನಿ ಆದಿಶಂಕರ.
ಸಂದರ್ಭದಲ್ಲಿ ಏನು ಕೆಂಗಲ್ ಹನುಮಂತ ಪಾಪ ಅವರು ಒಂದು ವಿಧಾನಸೌಧನ ಕಟ್ಟಿದ್ದು ಒಂದು ಉದ್ದೇಶನೇ ಕಲ್ಪನೆನೇ ಬೇರೆ ಇತ್ತು. ವಿಧಾನಸೌಧ ಕಟ್ಟ ಅಂತ ಸಂದರ್ಭದಲ್ಲಿ ಅಲ್ಲಿ ಯಾರು ಕುಳಿತು ಆಡಳಿತ ಮಾಡ್ತಾರೆ, ಸಾಮಾಜಿಕ ನ್ಯಾಯ ಕೊಡಬೇಕು, ಸಾಮಾಜಿಕ ಪರವಾಗಿ ನಿಲ್ಲ ಅಂತ ಕೆಲಸನ ಮಾಡಬೇಕು, ಬಡವರಿಗೆ ಕಣ್ಣೀರು ಒರೆಸೋ ಅಂತ ಕೆಲಸನ ಮಾಡಬೇಕು, ರೈತಾಪಿ ಜನತೆಗೆ ಶಕ್ತಿ ತುಂಬಿ ಧೈರ್ಯ ತುಂಬ ಅಂತ ಕೆಲಸನ ಮಾಡಬೇಕು ಅಂತ ನಾಯಕರುಗಳು ಬರುವಂತ ಕೂಡುವಂತ ಜಾಗ ವಿಧಾನಸೌಧದಲ್ಲಿ ಮೊನ್ನೆ ನಡೆದಂತ ಘಟನೆ ಇವತ್ತಿಗೂ ನಮಗೆ ಕಿವಿಲ್ ಗುಯಿ ಅನ್ನ ಅಂತ ಶಬ್ದ ಕೇಳ್ತಾ ಇದೆ. ಏನಾಯ್ತು? ರಾಜ್ಯಸಭಾ ಚುನಾವಣೆ ನಡೆದಂತ ಸಂದರ್ಭದಲ್ಲಿ ಕಾಂಗ್ರೆಸ್ ಪಕ್ಷ ಒಂದು ಸೀಟ್ ಗೆಲ್ಲುತ್ತೆ. ಆ ಗೆಲ್ಲ ಅಂತ ಸಂದರ್ಭದಲ್ಲಿ ಪಾಕಿಸ್ತಾನ್ಗೆ ಜಿಂದಾಬಾದ್ ಅಂತ ಕೂಗ ಅಂತ ಕೆಲಸನ ಮಾಡಿ ಇವತ್ತು ನಮ್ಮೆಲ್ಲರಿಗೂ ಕಳಂಕ ತರ ಅಂತ ಕೆಲಸನ ಮಾಡಿದ್ರು ಅವತ್ತು. ಇವತ್ತು ನಾವು ಯೋಚನೆ ಮಾಡ್ಬೇಕಾಗುತ್ತೆ, ಅಪ್ಪಿ ತಪ್ಪಿ ಖಂಡಿತವಾಗ್ಲೂ ಗೆಲ್ಲೋದಿಲ್ಲ, ನೂರಕ್ ನೂರು ಭಾಗ ಗೆಲ್ಲಲ್ಲ, ಅವ್ರ ಅಪ್ರಾಣಗಳು ಗೆಲ್ಲೋದಿಲ್ಲ. ಆದ್ರೆ ಅಪ್ಪಿ ತಪ್ಪಿ ಏನಾರು ಕಾಂಗ್ರೆಸ್ ಗೆದ್ರೆ, ಇವತ್ತು ಕಾಂಗ್ರೆಸ್ ಗೆಲ್ಲ ಅಂತ ಕೆಲಸ ಮಾಡಿದ್ರು ಅಂದ್ರೆ ಪಂಚಾಯಿತಿಯಿಂದ ಡೆಲ್ಲಿವರೆಗೂ ಪಾಕಿಸ್ತಾನ್ಗೆ ಜಿಂದಾಬಾದ್ ಅನ್ನ ಅಂತ ಕೂಗ್ಕೊಂಡು ಇವತ್ತು ಬರ ಅಂತ ಕೆಲಸ ಆಗುತ್ತೆ. ಅದಾಗ್ಬೇಕಾ ಬೇಡವಾ ಅಂತ ನೀವ್ ಯೋಚನೆ ಮಾಡಂತ ಸಂದರ್ಭ ಇವತ್ತು ಬಂದಿದೆ. ನಿಜನಾ? ಇವತ್ತು ಸತ್ಯ ಅಲ್ಲ ಅದು? ಇವತ್ತು ಎಲ್ಲ ಹೇಳ್ತಾರೆ ನಾವು ಗ್ಯಾರಂಟಿ ಕೊಟ್ಟಿದ್ದೀವಿ, ಗ್ಯಾರಂಟಿ ಕೊಟ್ಟಿದ್ದೀವಿ ಅಂತ. ನನ್ನ ತಾಯಂದಿರು ಇಲ್ಲ ಕುಳಿತಿದ್ದಾರೆ, ನಾನು ಕೇಳ್ತೀನಿ, ಏನೋ ಎರಡೆರಡು ಸಾವಿರ ರೂಪಾಯಿನ ಗ್ಯಾರಂಟಿ ಕೊಡುವಂತ ಕೆಲಸನ ಮಾಡಿ ಇವತ್ತು ತಾಯಂದಿರುಗಳನ್ನ ಮರಳು ಮಾಡೋ ಅಂತ ಕೆಲಸನ ಮಾಡ್ಬೋದು, ತಾಯಂದ್ರನ್ನ ವಿಶ್ವಾಸಕ್ಕೆ ತಗೊಳ್ಬೋದು ಅನ್ನೋ ಕೆಲಸನ ಮಾಡ್ಬೋದು ಅನ್ನೋ ಭ್ರಮೆಯಲ್ಲಿ ಇವತ್ತು ಕಾಂಗ್ರೆಸ್ ಇದೆ. ಇವತ್ತು ಕೇವಲ ನಿಮ್ಮ ಹತ್ರ ಎರಡ್ ಸಾವಿರ ಕೀಳ್ತಾ ಇದ್ದಾರೆ ನಿಮ್ಮ ಗಂಡಿಂದಿರ ಹತ್ರ ಅಂತ ನಾವು ಕೇಳೋಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಇವತ್ತು ರೇವಣ್ಣ ಸಾಹೇಬ್ರು ಇಂಧನ ಸಚಿವರಿದ್ದಾಗ ಕೇವಲ ಐದು ಸಾವಿರ ರೂಪಾಯಿಗೆ ಇಪ್ಪತ್ತೈದು ಕೆವಿ ಟಿ ಸಿನ ಕೇವಲ ಮೂರು ತಿಂಗಳಲ್ಲಿ ಬಡವರಿಗೆ, ಅವತ್ತಿನ ದಿವಸ ರೈತರಿಗೆ ಕೊಡುವಂತ ಕೆಲಸನ ಮಾಡ್ತಿದ್ರು. ಬಿಜೆಪಿ ಸರ್ಕಾರ ಇದ್ದಾಗ್ಲೂ ಕೂಡ ಇಪ್ಪತ್ತೈದು ಸಾವಿರ ರೂಪಾಯಿ ಕಟ್ಟಿದ್ರೆ, ಇಪ್ಪತ್ತೈದು ಇಪ್ಪತ್ತ್ ಮೂರ್ ಸಾವಿರ ರೂಪಾಯಿ ಕಟ್ಟಿದ್ರೆ ಇಪ್ಪತ್ತೈದು ಕೆವಿ ಟಿ ಸಿ ಮೂರ್ ಜನಕ್ಕೆ ಹಾಕೊಡುವಂತ ಕೆಲಸನ ಮಾಡ್ತಿದ್ರು. ಆದ್ರೆ ಹೊಸ ಆದೇಶ ಏನು ಬಂದಿದೆ, ಇವತ್ತು ರೈತರು ಕೂಡ ಅವ್ರದೇ ಸ್ವತಃ ಟಿ ಸಿ ಹಾಕ್ಸ್ಕೋಬೇಕು, ಅವರೇ ಬೋರ್ವೆಲ್ ಕೊರ್ಸ್ಕೋಬೇಕು, ಇವತ್ತು ಅವರೇ ಎಲೆಕ್ಟ್ರಿಫಿಕೇಶನ್ ಮಾಡಿಸ್ಕೋಬೇಕು. ಇಂಥ ಬರಗಾಲ ಸ್ಥಿತಿಲಿ ಇವತ್ತು ರೈತರುಗಳು ನೊನೆಯುವಂತ ಸಂದರ್ಭದಲ್ಲಿ, ಇವತ್ತು ಕಣ್ಣೀರಿಡುವಂತ ಸಂದರ್ಭದಲ್ಲಿ ಮತ್ತೊಮ್ಮೆ ಇವರು ಕತ್ತಿಡ್ದು ಇವತ್ತು ಸಾಲ್ಗಾರರಾಗಿ ದಬ್ಬ ಅಂತ ಕೆಲಸ ಮಾಡ್ತಿದಾರಲ್ಲ, ಇದು ಎಷ್ಟು ಮಟ್ಟಕ್ಕೆ ನ್ಯಾಯ ಅಂತ ಕೇಳೋಂತ ಪರಿಸ್ಥಿತಿ ಇವತ್ತು ನಾನು ಮಾತಾಡ್ತಿಲ್ಲ, ರೈತರು ಮಾಡೋ ಅಂತ ಕೆಲಸನ ಮಾಡ್ತಿದ್ದಾರೆ. ಸತ್ಯನಾ? ಸತ್ಯ ಅಲ್ಲ? ಇವತ್ತು ಯೋಚನೆ ಮಾಡ್ಬೇಕು. ಹೆಣ್ಮಕ್ಳಿಗೆ ಎರಡ್ ಸಾವಿರ ರೂಪಾಯಿ ಹಾಕ್ಬಿಡ್ತಾರೆ, ಆಮೇಲೆ ಏನ್ ಮಾಡ್ತಾರೆ ಇವರು? ಈಗ ಎಣ್ಣೆ ಮೇಲೆ ನಾಲ್ಕು ಬಾರಿ ಒಂದೇ ವರ್ಷದಲ್ಲಿ, ಇತಿಹಾಸದಲ್ಲಿ ಏನಾದ್ರು ಎಣ್ಣೆ ಮೇಲೆ ನಾಲ್ಕು ಬಾರಿ ರೇಟ್ ಜಾಸ್ತಿ ಮಾಡಿದ್ದಾರೆ ಅಂದ್ರೆ ಅದು ಕಾಂಗ್ರೆಸ್ ಪಕ್ಷದ ಒಂದು ಆಡಳಿತ ಒಂದು ಇದು ಅಂತ ಹೇಳ್ಬೇಕಾಗತ್ತೆ ನಾವು. ಎಣ್ಣೆ ಅಂದ್ರೆ ಅದಲ್ಲ, ಕೊಬ್ಬರಿ ಎಣ್ಣೆ ಅಲ್ಲ, ಇದ್ರ ಎಣ್ಣೆ, ಸಂಜೆ ಮೇಲೆ ಎಣ್ಣೆ, ಅದು ಸಂಜೆ ಎಣ್ಣೆ ಅದು ನಾನು ಹೇಳ್ತಾ ಇರೋದು. ಹಾಗಾಗಿ ಇವತ್ತು ಕೇವಲ ಒಬ್ಬ ಕುಟುಂಬದಲ್ಲಿ ಒಬ್ಬ ಒಂದ್ ಕ್ವಾರ್ಟರ್ ಕುಡಿದ್ರೆ ಐವತ್ತು ರೂಪಾಯಿ ಹೆಚ್ಚುವರಿ ಮಾಡಿದ್ದಾರೆ. ಒಂದ್ ಕ್ವಾರ್ಟರ್ ಕುಡಿದ್ರೆ ಎಷ್ಟಾಯ್ತು ಒಂದ್ ತಿಂಗಳಿಗೆ? ಸಾವಿರದ ಐನೂರು ರೂಪಾಯಿ ಇತ್ತು. ಅದೇ ಇಬ್ರು ಕುಡಿದ್ರೆ ಮೂರ್ ಸಾವಿರ ರೂಪಾಯಿ ಆಯ್ತು ಅಲ್ವಾ? ಮೂರ್ ಸಾವಿರ ರೂಪಾಯಿ ಆಯ್ತು. ಅದೇ ಎರಡು ಕ್ವಾರ್ಟರ್ ಕುಡಿದ್ರೆ ಆರ್ ಸಾವಿರ ರೂಪಾಯಿ ಆಯ್ತು. ಇವತ್ತು ನಮ್ಮ ಹೆಣ್ಮಕ್ಳು ಕೇಳಬೇಕಾಗತ್ತೆ, ಸ್ವಾಮಿ ನೀವ್ ಎರಡ್ ಸಾವಿರ ರೂಪಾಯಿ ಕೊಟ್ಬಿಟ್ಟು ನಮ್ ಗಂಡಿಂದಿರ್ ಜಾಬ್ ಹತ್ರ ಆರ್ ಸಾವಿರ ರೂಪಾಯಿ ಕಿತ್ಕೊಂಡು ನಮ್ ಲೆಕ್ಕನೇ ಜಪ್ತಿ ಮಾಡ್ಬೇಕಾಗತ್ತೆ, ಜಪ್ತಿ ಮಾಡಿ ಮತ ಕೊಡೋ ಅಂತ ಕೆಲಸನ ಮಾಡ್ತೀವಿ, ಜಪ್ತಿ ಮಾಡಿ ಅಂತ ಕೇಳೋ ಅಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ ಅಲ್ವಾ? ಆ ಆರ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಕೊಡ್ತಾರೆ, ನಾಲ್ಕು ಸಾವಿರ ರೂಪಾಯಿ ಅವ್ರ ಜಾಬ್ಗೆ ಇಟ್ಕೊಳ್ಳೋ ಅಂತ ಕೆಲಸ ಮಾಡ್ತಾ ಇದಾರೆ. ಹಾಗಾಗಿ.